SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಮಳಮಾಚನಹಳ್ಳಿ ಗೋವರ್ಧನ್.
ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಬಳಿ ಕೈಗಾರಿಕಾ ಪ್ರದೇಶ ನಿರ್ಮಾಣ ಮಾಡಲು ಎರಡು ಸಾವಿರದ ಎಂಟುನೂರ ಅರವತ್ಮೂರು ಎಕರೆ ಭೂಮಿಯನ್ನ ಗುರುತಿಸಲಾಗಿದ್ದು, ಭೂ ಸ್ವಾಧೀನಕ್ಕೆ ರೈತರ ಅಭಿಪ್ರಾಯಗಳನ್ನು ಸಂಗ್ರಹಿಸಲಾಗುತ್ತಿದೆ ಎಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿ ವ್ಯಾಪ್ತಿಯಲ್ಲಿ ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ ವತಿಯಿಂದ ಕೈಗಾರಿಕಾ ಪ್ರದೇಶವನ್ನಾಗಿ ಅಭಿವೃದ್ಧಿಪಡಿಸಲು ಉದ್ದೇಶಿಸಿರುವ ಯೋಜನೆಯ ಅನುಷ್ಠಾನದಲ್ಲಿ ಉಂಟಾಗಿರುವ ಸಮಸ್ಯೆಗಳ ಕುರಿತು ಚರ್ಚಿಸಲು ಜಂಗಮಕೋಟೆಯ ಜ್ಯೋತಿ ಕಾಲೇಜು ಆವರಣದಲ್ಲಿ ಆಯೋಜಿಸಿದ್ದ ರೈತರೊಂದಿಗೆ ಸಭೆ ನಡೆಸಿ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ನೋಡಿ, ಈಗ ಈಗ ರೈತರಿಗೂ ಮಾಹಿತಿ ಹೋಗಿದೆ, ಆರ್ ಟಿ ಸಿಯಲ್ಲಿ ಆರ್ ಟಿ ಸಿಯಲ್ಲಿ ಯಾರು ಇದ್ದಾರೆ ಅವ್ರಿಗೂ ಮಾಹಿತಿ. ಈಗ ಅದು ಇವತ್ತು ನಿನ್ನೆದು ಗೊಂದಲ ಅಲ್ಲ. ಈಗ ಪಿ ಎಸ್ ಎಲ್ ವಿ ಕಂಪ್ನಿಗೆ ಎಷ್ಟು ಜಮೀನು ಹೋಗಿದೆ? ಈಗ ನೀವು ಫಲವತ್ತಾದ ಭೂಮಿ ಅಂತ ಹೇಳಿದ್ರಿ. ಇವತ್ತು ಇಲ್ಲಿ ರಿಯಲ್ ಎಸ್ಟೇಟ್ನವ್ರು ಯಾರ್ಯಾರು ಎಷ್ಟೆಷ್ಟು ಅಗ್ರಿಮೆಂಟ್ ಹಾಕಿದ್ದಾರೆ ದಯವಿಟ್ಟು ಮಾಹಿತಿ ಸಂಗ್ರಹಣೆ ಮಾಡಿ. ನಾನು ನೀವು ಗೂಗಲ್ ಮಾಡಿ, ವೆಬ್ಸೈಟಲ್ಲಿ ತಗೊಳ್ಳಿ. ಯಾರ್ಯಾರು ಇಲ್ಲಿ ವಿಲ್ಲಾ ಪ್ಲಾಟ್ಸು ವಿಲ್ಲಾ ಪ್ಲಾಟ್ಸು ಮುನ್ನೂರೈವತ್ತು ಎಕರೆ ನಾನ್ನೂರು ಎಕರೆ ವಿಲ್ಲಾ ಪ್ಲಾಟ್ಸು ಇದು ಹಂಗಾರೆ ಫಲವತ್ತಾದ ಭೂಮಿಯಲ್ಲಿ ವಿಲ್ಲಾ ಪ್ಲಾಟ್ಸ್ ಮಾಡ್ಬೋದಾ? ವಿಲ್ಲಾ ಪ್ಲಾಟ್ಸು ಮಾಡುವಂಥದ್ದಕ್ಕೆ ಅಡ್ವರ್ಟೈಸ್ಮೆಂಟ್ ಇದೆ, ನೀವು ಇದು ಇಂಟರ್ನೆಟ್ಟಲ್ಲಿ ತೆಗೆದು ನೋಡಿ. ಈ P S L V company ನಾವೆಲ್ಲ ಇನ್ನು ಅವಾಗ ಫಸ್ಟ್ ಟೈಮ್ ಶಾಸಕರಾದಂಥ ಸಂದರ್ಭದಲ್ಲಿ ಅವಾಗ ಆಗಿರ್ತಕ್ಕಂಥದ್ದು. ಇದು ಎಲ್ಲೊಂದು ಕಡೆ ಅದು ಸಿ ಬಿ ಐ ಎನ್ಕ್ವೈರಿ ಬೇರೆ ಬೇರೆ ಎಲ್ಲ ಗೊಂದಲ ಆಗಿದೆ. ಖಂಡಿತ ಈಗ ಅಲ್ಲಿ ನಾವು ಕ ನ್ಯಾಯಾಲಯದ ಏನು ತೀರ್ಪು ಕೊಡುತ್ತೆ ಅದ್ರ ಪ್ರಕಾರ ನಾವು ಅದಕ್ಕೆ ಅಲ್ಲಿ ಮುಂದೆ ಏನಾದರೂ ಇದು ಇದು ಪ್ರಕ್ರಿಯೆ ಮುಂದುವರೆದಲ್ಲಿ, ನಾನು ಯಾಕಂದರೆ ಭಾಳ ಯೋಚನೆ ಮಾಡಿ ಹೇಳ್ತೇನೆ, ಮುಂದುವರೆದಲ್ಲಿ ಆಗ ನ್ಯಾಯಾಲಯದ ತೀರ್ಪಿನಂತೆ ನಾವು ಅಲ್ಲಿ ನಾವು ತೀರ್ಮಾನ ಮಾಡಬೇಕಾಗುತ್ತೆ.
ಅಲ್ಲ ಸರ್, ಈ ಕೆಲವು ರೈತರು ಅಬ್ಜೆಕ್ಷನ್ ಮಾಡ್ತಾ ಇರೋದು, ನೀವು ಆ ಪೇಸಲಿಗೆ ಜಮೀನು ಮಾರಿದಂಥ ರೈತನ ಕರೆಸಿ ನೀವು ಬಿಳಿ ಅರ್ಜಿಗಳನ್ನ ರೈಸ್ ಮಾಡ್ತಾ ಇದ್ದೀರಿ ಪರ್ಸೆಂಟೇಜು ಅಂತ.
ನೋಡಿ, ಈಗ ಬಿಳಿ ಇದು ರೈಸ್ ಮಾಡೋದು ಡೌನ್ ಮಾಡೋದು ನಾನಲ್ಲ, ಹೇಳ್ತೀನಿ ಕೇಳಿ. ದಾಖಲೆ ಯಾರ ಹತ್ರ ಇದೆ? ಆರ್ ಟಿ ಸಿ ಯಾರ ಹತ್ರ ಇದೆ? ಆರ್ ಟಿ ಸಿ ಯಾರ ಹೆಸರಲ್ಲಿ ಇರ್ತದೆ? ನಾವು ಭಾಳ ಸ್ಪಷ್ಟವಾಗಿ ಹೇಳ್ತೀವಿ. ನಮ್ಮ ಪಿ ಎಸ್ ಎಲ್ ಕಂಪನಿ ಯಾರು ಮತ್ತೊಬ್ರು ಯಾರು ನಮಗೆ ಗೊತ್ತಿಲ್ಲ, ನಮಗಂತೂ ಗೊತ್ತಿಲ್ಲ. ಪಿ ಎಸ್ ಎಲ್ ಕಂಪನಿ ಯಾರು ನನಗೆ ಅವ್ರು ಯಾರು ಗೊತ್ತಿಲ್ಲ. ನನಗೂ ಇದೆಲ್ಲ ಪ್ರಕ್ರಿಯೆ ಶುರು ಆದಮೇಲೆ ನನಗೆ ಸತ್ಯವಾಗ್ಲೂ ಹೇಳ್ತೀನಿ ಕೇಳಿ, ನನಗೆ ಗೊತ್ತೇ ಇರಲಿಲ್ಲ ಈ ಬಗ್ಗೆ. ಹಿಂದೆ ನಾನು ನಮ್ಮ ಸ್ನೇಹಿತರು ಯಾರೋ ಯೂನಿವರ್ಸಿಟಿ ಮಾಡಬೇಕು, ಇಲ್ಲೆಲ್ಲ ಜಾಗ ಯಾರೋ ಹೇಳಿದ್ರು ಅಂತ ಹೇಳೋದಕ್ಕೆ, ಇಲ್ಲಪ್ಪ ನಾನು ಆ ರೋಡಲ್ಲಿ ಹೋಗ್ತೀನಿ ಅಂತೇಳಿ ಹೋದಾಗ ಅಲ್ಲೆಲ್ಲೋ ನೋಡೋಕೆ ಹೋದೆ. ಅಲ್ಲೆಲ್ಲ ಯಾರೋ ಲೇಔಟ್ ಮಾಡಿ ಆಫೀಸ್ ಎಲ್ಲ ಮಾಡಿದ್ದಾರೆ. ಇದೆಲ್ಲ ಮುಂದೆ ಅಲ್ಲಿ ನಾನು ಯಾವುದಂತ ಜ್ಞಾಪಕ ಇಲ್ಲ, ಅಲ್ಲೆಲ್ಲೋ ನೀಲಗಿರಿ ಮರ ಪಕ್ಕದಲ್ಲಿ ಆ ಕಾಲೇಜಲ್ಲಿ ಪಕ್ಕದಲ್ಲಿ ರೈಟಲ್ಲಿ. ಅವತ್ತವರೆಗೂ ನನಗೆ P S L V company ನನಗೆ ಮೊನ್ನೆ ಈ ಪ್ರಕ್ರಿಯೆ ಆದಾಗ ಆಗ ಶಾಸಕರನ್ನ ಕೇಳಿದೆ, ಇದೇನು ಇದು ಪಿ ಎಸ್ ಎಲ್ ವಿ ಕಂಪ್ನಿನೋ ಪಿ ಎಸ್ ಎಲ್ ಸಿನೋ ಏನೋ ಕಂಪ್ನಿ ಹೇಳಿದ್ರು. ಅವಾಗ ಅವರು ಎಲ್ಲ ಚರಿತ್ರೆ ಬಿಚ್ಚ ಬಿಚ್ಚಿದ್ರು. ಅಲ್ಲಿಂದ.
ಜಂಗಮಕೋಟೆ ಹೋಬಳಿ ಪ್ರದೇಶದಲ್ಲಿ ಸುಮಾರು ಐನೂರಕ್ಕೂ ಹೆಚ್ಚು ಎಕರೆ ಸರ್ಕಾರಿ ಭೂಮಿಯೂ ಸೇರಿದಂತೆ ಒಟ್ಟು ಎರಡು ಸಾವಿರದ ಎಂಟುನೂರ ಅರವತ್ಮೂರು ಎಕರೆಯಲ್ಲಿ ಕೈಗಾರಿಕಾ ಪ್ರದೇಶವನ್ನು ಅಭಿವೃದ್ಧಿಪಡಿಸುವ ಉದ್ದೇಶದಿಂದ ಗುರುತಿಸಲಾಗಿದೆ.
ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಹಾಗೂ ರಾಷ್ಟ್ರೀಯ ಹೆದ್ದಾರಿಗೆ ಸಮೀಪವಿರುವ ಜಂಗಮಕೋಟೆ ಹೋಬಳಿ ಪ್ರದೇಶದ ವ್ಯಾಪ್ತಿಯಲ್ಲಿ ಕೈಗಾರಿಕಾ ಪ್ರದೇಶವನ್ನು ಅಭಿವೃದ್ಧಿಪಡಿಸಿದ್ದೇ ಆದಲ್ಲಿ ಹೂಡಿಕೆದಾರರು ಈ ಭಾಗಕ್ಕೆ ಹೆಚ್ಚಾಗಿ ಬರುವ ನಿರೀಕ್ಷೆ ಇದೆ. ಜೊತೆಗೆ ಈ ಭಾಗದ ಜನರಿಗೆ ಅನುಕೂಲವಾಗುವಂತೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ನಾನಾ ರೀತಿಯ ಉದ್ಯೋಗಗಳು ಸೃಷ್ಟಿಯಾಗಲಿವೆ. ಇದು ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ದೃಷ್ಟಿಯಿಂದ ಪೂರಕವಾಗಲಿದೆ. ಈಗಾಗಲೇ ರೈತರನ್ನು ಕರೆಯಿಸಿ ಅವರು ಸ್ವಯಂ ಪ್ರೇರಿತರಾಗಿ ಭೂಮಿ ನೀಡಿ ಅಭಿವೃದ್ಧಿಗೆ ಸಹಕರಿಸುವಂತೆ ಮನವಿ ಮಾಡಿ ಮನವೊಲಿಸುವ ಪ್ರಯತ್ನಗಳು ನಡೆದಿವೆ. ಆದರೆ ರೈತರ ನಿರ್ಧಾರವೇ ಅಂತಿಮವಾಗಿದ್ದು, ಕೆಲವು ರೈತರು ಭೂಮಿ ನೀಡಲು ಸಕಾರಾತ್ಮಕವಾಗಿ ಸ್ಪಂದಿಸುತ್ತಿದ್ದಾರೆ. ಇನ್ನು ಹಲವು ರೈತರು ಭೂಮಿ ನೀಡುವುದಿಲ್ಲ, ಜೀವನೋಪಾಯ ಹಾಗೂ ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ಭೂಮಿಯನ್ನು ಬಿಟ್ಟುಕೊಡಲು ಆಗುವುದಿಲ್ಲವೆಂಬ ಅಭಿಪ್ರಾಯ ಮುಂದಿಟ್ಟಿದ್ದಾರೆ. ಈ ಭಾಗದ ಭೂಸ್ವಾಧೀನ ವಿಚಾರವಾಗಿ ಸರ್ಕಾರ ಎಲ್ಲ ಆಯಾಮಗಳಿಂದಲೂ ಪರಿಶೀಲಿಸಿ ರೈತರಿಗೆ ತೊಂದರೆಯಾಗದಂತೆ ಅಂತಿಮ ನಿರ್ಧಾರ ತೆಗೆದುಕೊಳ್ಳಲಿದೆ. ಜಿಲ್ಲೆಯ ಅಭಿವೃದ್ಧಿ ದೃಷ್ಟಿಯಿಂದ ಕೈಗಾರಿಕಾ ಪ್ರದೇಶಾಭಿವೃದ್ಧಿಯೂ ಮುಖ್ಯವಾಗಿದೆ. ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿಗೆ ಭೂಮಿ ನೀಡುವುದರಿಂದ ರೈತರಿಗೆ ಆರ್ಥಿಕವಾಗಿ ದೊರೆಯುವ ಪ್ರಯೋಜನಗಳ ಜೊತೆಗೆ ಅವರ ಕುಟುಂಬದ ಸದಸ್ಯರೊಬ್ಬರಿಗೆ ಉದ್ದೇಶಿತ ಉದ್ದೇಶಿತ ಕೈಗಾರಿಕೆಗಳಲ್ಲಿ ವಿದ್ಯಾರ್ಹತೆಗೆ ತಕ್ಕ ಉದ್ಯೋಗವೊಂದನ್ನು ನೀಡುವ ವಿಚಾರವನ್ನು ಅವರ ಮುಂದಿಡಲಾಗಿದೆ. ತೀರ್ಮಾನ ಅಂತಿಮವಾಗಿ ಅವರಿಗೆ ಬಿಟ್ಟಿದ್ದಾಗಿದೆ. ಈಗಾಗಲೇ ಈ ಪ್ರದೇಶದಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮಿಗಳು ಪ್ರವೇಶಿಸಿ ರೈತರನ್ನು ದಿಕ್ಕು ತಪ್ಪಿಸಿ ಒಪ್ಪಂದ ಮಾಡಿಕೊಂಡಿದ್ದಾರೆ. ಈ ಎಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಸರ್ಕಾರ ಮುಂದಿನ ಹೆಜ್ಜೆ ಇಡಲಿದೆ. ಭೂಮಿಯ ಅಧಿಕೃತ ಮಾಲೀಕ ರೈತರನ್ನು ಗುರುತಿಸಿ ಹಂತ ಹಂತವಾಗಿ ಸಭೆಗಳನ್ನು ನಡೆಸಿ ಚರ್ಚಿಸಿ ಮುಕ್ತ ಅಭಿಪ್ರಾಯಗಳನ್ನು ಪಡೆಯಲಾಗುತ್ತಿದೆ. ಭೂಸ್ವಾಧೀನ ವಿಚಾರದಲ್ಲಿ ಯಾವುದೇ ಬಲವಂತ ಮತ್ತು ಒತ್ತಡದ ಪ್ರಶ್ನೆಯೇ ಇಲ್ಲ. ರೈತರು ತಮ್ಮ ಭವಿಷ್ಯ ಮತ್ತು ಜಿಲ್ಲೆಯ ಅಭಿವೃದ್ಧಿ ಹಾಗೂ ಭವಿಷ್ಯವನ್ನು ಗಮನದಲ್ಲಿಟ್ಟುಕೊಂಡು ಕೈಗಾರಿಕಾ ಪ್ರದೇಶಾಭಿವೃದ್ಧಿಗೆ ಸ್ವಯಂ ಪ್ರೇರಿತರಾಗಿ ಭೂಮಿ ನೀಡಬೇಕೇ ಅಥವಾ ಬೇಡವೇ ಎಂಬುದನ್ನು ನಿರ್ಧರಿಸಲಿದ್ದಾರೆ. ಎಲ್ಲ ರೈತರನ್ನು ಮತ್ತು ಭೂಮಿ ಹಕ್ಕುದಾರರನ್ನು ವಿಶ್ವಾಸಕ್ಕೆ ಪಡೆದುಕೊಂಡೇ ಮುಂದಿನ ಹೆಜ್ಜೆ ಇಡಲಿದೆ. ಎಲ್ಲ ಸಾಧಕ ಬಾಧಕಗಳನ್ನು ರೈತರ ಮುಂದಿಡಲಾಗಿದ್ದು, ಇಂದಿನ ಸಭೆಯಲ್ಲಿ ಭೂಮಿ ನೀಡುವವರ ಬಿಳಿ ಹಾಳೆಯ ಮೇಲೆ ಹಾಗೂ ಅದಕ್ಕೆ ಒಪ್ಪಿಗೆ ಇಲ್ಲದವರು ಕೆಂಪು ಹಾಳೆ ಮೇಲೆ ಬರೆದು ಸಹಿ ಹಾಕಿಕೊಟ್ಟಿದ್ದಾರೆ. ಈ ಎಲ್ಲವನ್ನು ಸರ್ಕಾರ ಪರಿಶೀಲಿಸಲಿದ್ದು, ಹೆಚ್ಚಿನ ರೈತರು ಯಾವ ಅಭಿಪ್ರಾಯ ವ್ಯಕ್ತಪಡಿಸುತ್ತಾರೋ ಅದರಂತೆ ಕ್ರಮ ವಹಿಸಲಾಗುತ್ತದೆ. ಈ ಎಲ್ಲ ಪ್ರಕ್ರಿಯೆಗಳು ಪಾರದರ್ಶಕವಾಗಿ ನಡೆಯಲಿವೆ ಎಂದರು.
ವಿಷಯ ಗೊತ್ತಿದೆ, ಹೆಚ್ಚು ಜಾಸ್ತಿ ಹೇಳುವಂಥದ್ದು ಏನಿಲ್ಲ. ಈಗ ಕೆಲವು ವಿಚಾರಗಳನ್ನ ಹೇಳ್ತೇನೆ ಅಷ್ಟೇ. ಈಗ ನಾನು ಹೇಳುವಂಥದ್ದು, ಈಗ ಕೈಗಾರಿಕೆ ಆಗಬೇಕು ಅಂತಕ್ಕಂಥ ಒಂದು ಪ್ರಯತ್ನ ಸರ್ಕಾರದಿಂದ ಆಗಿದೆ. ಕಾರಣಗಳು ನಿಮ್ಗೆ ಗೊತ್ತಿದೆ. ಇವತ್ತು ಉದ್ಯೋಗ ಸೃಷ್ಟಿ ಆಗಬೇಕು, ಮತ್ತೊಂದು ಆಗಬೇಕು, ಅಭಿವೃದ್ಧಿ ಆಗಬೇಕು ಅನ್ನೋದು ಇವೆಲ್ಲ. ಅದೇ ರೀತಿ ಸರ್ಕಾರ ರೈತರಿಗೆ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ರೈತರಿಗೆ ಅವ್ರಿಗೇನು ಸರ್ಕಾರದಿಂದ ಕೃಷಿ ಚಟುವಟಿಕೆಗೆ ಮತ್ತೊಂದು ಏನು ಸೌಲಭ್ಯ ಕೊಡಬೇಕು ಅದು ಕೂಡ ಸರ್ಕಾರದ ಜವಾಬ್ದಾರಿ. ಇವೆರಡನ್ನು ಇವೆರಡು ವಿಚಾರವನ್ನು ಸರ್ಕಾರಗಳು ಒಂದು ರೀತಿಯಲ್ಲಿ ಎರಡನ್ನೂ ಗಮನ ಇಟ್ಕೊಂಡು ಮಾಡುವಂಥದ್ದು ಕರ್ತವ್ಯ. ಅದರಿಂದ ಇವತ್ತು ಈ ಆ ಉದ್ದೇಶದಿಂದ ಇಲ್ಲಿ ಏರ್ಪೋರ್ಟ್ಗೆ ಸಮೀಪ ಇದೆ ಅಂತೇಳಿ ಇಲ್ಲಿ ಕೈಗಾರಿಕೆ ಮಾಡಿದ್ರೆ ಉತ್ತಮ ಅಂತಕ್ಕಂಥ ಆಲೋಚನೆ ಅಂತಕ್ಕಂಥ ದೃಷ್ಟಿಯಲ್ಲಿ ಪ್ರಯತ್ನ ಆಗಿದೆ. ಆದರೆ ಇಲ್ಲಿ ರೈತರದ್ದು ಕೆಲವರು ನಾವು ಭೂಮಿ ಕೊಡ್ತೀವಿ ಅಂತಕ್ಕಂಥವ್ರ ಅಭಿಪ್ರಾಯ ಇದೆ, ಕೆಲವರು ನಾವು ಭೂಮಿ ಕೊಡಲ್ಲ ಅಂತಕ್ಕಂಥ ಅಭಿಪ್ರಾಯ ಇದೆ. ಇದನ್ನ ನಾವು ಈ ಪ್ರಕ್ರಿಯೆ ಯಾರೂ ಮಾಡಿಲ್ಲ, ಯಾರು ಎಲ್ಲೂ ಮಾಡಿಲ್ಲ. ಈ ರೀತಿ ಕೈಗಾರಿಕೆ ಪ್ರದೇಶದ್ದು ಬೇಕಾದ್ರೆ ದೇವನಹಳ್ಳಿ ಆ ಭಾಗದಲ್ಲಿ ಕೇಳ್ಕೊಂಡ್ ಬನ್ನಿ, ಯಾರು ಈ ರೀತಿ ಎಲ್ಲರನ್ನು ಕರೆದು ಮಾಡುವಂಥದ್ದು ಇವೆಲ್ಲ ಮಾಡಿಲ್ಲ. ನಾವಾದ್ರೆ ಇಲ್ಲಿ ಅಭಿಪ್ರಾಯ ತಗೊಳ್ಳೋಣ, ಭಿನ್ನ ಭಿನ್ನವಾದಂಥ ಅಭಿಪ್ರಾಯ ಇದೆ ಅಂತಕ್ಕಂಥದ್ದು. ಅದರಿಂದ ಇಲ್ಲಿ ನಾನು ನಿಮ್ಮ ಹತ್ರ ಮೊದಲಿಗೆ ಹೇಳ್ತೀನಿ, ಇಲ್ಲಿ ಬಿಳಿದು ಬಿಳಿ ಹಾಳೆ ಇದೆ. ಬಿಳಿ ಹಾಳೆಯಲ್ಲಿ ನಿಮಗೆ ಈಗ ನಾವು ಹೋದ್ಮೇಲೆ ನಿಮ್ಗೆ ಹೇಳ್ತಾರೆ, ನೀವು ಕೈಗಾರಿಕೆಗೆ ಭೂಮಿ ಕೊಡಬೇಕು ಅಂತಿದ್ರೆ ನಿಮ್ಗೆ ಬಿಳಿ ಬಿಳಿ ಹಾಳೆ ಕೊಡ್ತಾರೆ. ಬಿಳಿ ಹಾಳೆಯಲ್ಲಿ ನೀವು ನಿಮ್ಮ ಮಾಹಿತಿ ನೀವು ಕೊಟ್ರೆ ನೀವು ಕೈಗಾರಿಕೆಗೆ ಭೂಮಿ ಕೊಡಬೇಕು ಅಂತ ಇಚ್ಛೆ ಇರೋರು. ಇಲ್ಲಿ ಕೆಂಪು ಹಾಳೆ ಇದೆ. ಈ ಕೆಂಪು ಹಾಳೆ ಇರ್ತಕ್ಕಂಥದ್ದು ಇಲ್ಲಿ ಇದು ನಾವು ಕೈಗಾರಿಕೆಗೆ ಭೂಮಿ ಕೊಡೋಕ್ಕೆ ನಮ್ಗೆ ಇಷ್ಟ ಇಲ್ಲ, ಇಷ್ಟ ಇಲ್ಲ ಅಂತಕ್ಕಂಥವ್ರು ಈ ಕೆಂಪು ಹಾಳೆಯಲ್ಲಿ ತಮ್ಮ ಅಭಿಪ್ರಾಯ, ಅಂದ್ರೆ ಅಭಿಪ್ರಾಯ ಇಲ್ಲ ಬರ್ದಿದೆ, ಅದು ಕೊಡಲ್ಲ ಅಂತಾನೆ ಇದೆ, ಓದ್ರಿ ಬೇಕಾದ್ರೆ. ಇದು ಇಲ್ಲಿ ಅಲ್ಲಿ ಕೊಡ್ತೀವಿ ಅಂತಿದೆ, ಇಲ್ಲಿ ಕೊಡಲ್ಲ ಅಂತಿದೆ. ನಿಮ್ಮ ಹಾಕಿ ನೀವು ಸಹಿ ಮಾಡಿಕೊಟ್ರೆ ಇದನ್ನ ಇದು ಮಾಡ್ಕೊಡ್ತೀವಿ. ಒಂದು ಏನಂದ್ರೆ ಸರ್ಕಾರದ ಪರವಾಗಿ ನಾನು ಹೇಳುವಂಥದ್ದು, ಇಲ್ಲಿ ಕೆಲವರಿಗೆ ಕೆಲವು ಸಂಶಯಗಳಿದ್ದಾವೆ. ಕೆಲವರಿಗೆ ಅಲ್ಲಿ ನಾನು ಕೇಳ್ತಾ ಇದ್ರು ಪರಿಹಾರ ಎಷ್ಟು ಕೊಡ್ತೀವಿ ಮತ್ತೊಂದು, ಅದಕ್ಕೆ ಪರಿಹಾರ ಕೊಡುವಂತ ಹಂತದಲ್ಲಿ ನಾವಿಲ್ಲ. ಆದ್ರೆ ಪರಿಹಾರದ ಬಗ್ಗೆ ಕೆಲವು ಗೊಂದಲ ಇದೆ. ಕೆಲವ್ರು ಏನ್ ಹೇಳ್ತಾರೆ, ಪರಿಹಾರ ಒಂದೇ ಸತಿ ಕೊಡಲ್ವಂತೆ, ಅಲ್ದಾಡಿಸ್ತಾರಂತೆ, ಅದೇನೋ ಆ ಸ್ವಲ್ಪ ಸ್ವಲ್ಪ ಕೊಡ್ತಾರಂತೆ, ಹಂಗ್ ಮಾಡ್ತಾರಂತೆ, ಹಿಂಗ್ ಮಾಡ್ತಾರಂತ. ಯಾವ ರೀತಿ ಇಲ್ಲ. ಒಂದೇ ಕಂತ ರೀತಿ ನೀವೆಲ್ಲ ಸಬ್ಮಿಟ್ ಮಾಡಿದ್ರೆ, ಸಲ್ಲಿಸಿದ್ರೆ ಒಂದೇ ಕಂತದಲ್ಲಿ ನಿಮ್ಮ ಖಾತೆಗೆ ಹಣ ಕೊಡ್ತಕ್ಕಂಥ ಕೆಲಸ ಆಗುತ್ತೆ. ಯಾಕಂದ್ರೆ ಇದೆಲ್ಲರೂ ಇವತ್ತು ಎಮ್ ಎಲ್ ಎ ಇದ್ರು, ನಾವಿದ್ದೀವಿ, ಇದೆಲ್ಲ ಬಹಳ ಜವಾಬ್ದಾರಿಯುತವಾಗಿ ನಡೀತಾ ಇರ್ತಕ್ಕಂಥದ್ದು. ಆಮೇಲೆ ಟ್ಯಾಕ್ಸ್ ಏನಾದ್ರು ಬಂದ್ಬಿಡುತ್ತೇನೋ ನಮ್ಗೀಗ ದುಡ್ಡು ಕೊಟ್ಬಿಟ್ರೆ ಅದು ಟ್ಯಾಕ್ಸ್ ಹೋಗ್ಬಿಡುತ್ತಂತೆ ಅನ್ನೋದು. ಈಗ ನಿಮಗೆ ಗೊತ್ತಿದೆ, ಇನ್ಕಮ್ ಟ್ಯಾಕ್ಸು ಮೂವತ್ಮೂರು ಪರ್ಸೆಂಟ್. ಈಗ ಉದಾಹರಣೆಗೆ ನನ್ನ ಖಾತೆಯಲ್ಲಿ ಒಂದು ಕೋಟಿ ಹಣ ಇಟ್ಕೋಬೇಕಾದ್ರೆ ನಾನು ಒಂದು ಕೋಟಿ ಮೂವತ್ತೇಳು ಲಕ್ಷ ನನ್ನ ಹತ್ರ ಇದ್ದು ಮೂವತ್ತೇಳು ಲಕ್ಷ ಅನುಗುಣವಾಗಿ ಅವರಿಗೆ ಕೆಲಸ ಕೊಡಬೇಕು ಅಂತಕ್ಕಂಥ ನೀತಿ ಇವತ್ತು ನಮ್ಮ ಕೈಗಾರಿಕೆ ನೀತಿ ಇದೆ. ಇದು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ. ನಾವು ಕಮ್ಮಿ ಓದಿ ಬೇರೆ ಕೇಳಿದಾಗ ಕೊಡುವಂಥದ್ದು ಕಷ್ಟ ಆಗುತ್ತೆ. ಆದ್ರೆ ನಾವು ಓದಿರುವಂಥದ್ದಕ್ಕೆ ಅಲ್ಲಿ ಸೂಕ್ತವಾಗಿ ಕೊಡುವಂಥದ್ದಕ್ಕೆ ಅದು ಬದ್ಧತೆ ಇದೆ, ಆ ಕಮಿಟ್ಮೆಂಟ್ ಇದೆ, ಸರ್ಕಾರ ಇವತ್ತೆಲ್ಲ ಮಾಡ್ಕೊಂಡು ಬಂದಿದೆ. ಇದು ಮೂರು ವಿಚಾರ ಇವತ್ತು ನಿಮ್ ಗಮನಕ್ಕೆ ತಿಳಿಸ್ತಾ ಇದ್ದೀನಿ. ಮತ್ತೊಂದು, ಈಗ ನಮ್ಮ ಭೂಮಿಯಲ್ಲಿ ಮಾವಿನ ಗಿಡ ಇದೆ. ಮಾವಿನ ಗಿಡ ಇದ್ರೆ ಅದು ನಾಲ್ಕೈದು ವರ್ಷ ಹಳೇದಿದ್ರೆ ಅಥವಾ ಏಳೆಂಟು ಜಾಸ್ತಿ ವರ್ಷ ಇದ್ರೆ ಅದಕ್ಕೆ ನಿಮ್ಗೆ ಒಂದು ಗಿಡಕ್ಕೆ ಇಪ್ಪತ್ತು ಸಾವಿರ ಕೊಡ್ತಾರೆ. ಒಂದು ಗಿಡಕ್ಕೆ ಇಪ್ಪತ್ತು ಸಾವಿರ. ಬೋರ್ವೆಲ್ ಇದ್ರೆ ಬೋರ್ವೆಲ್ ಕೊಡ್ತಾರೆ. ಇವತ್ತು ದ್ರಾಕ್ಷಿ ಇದ್ರೆ ದ್ರಾಕ್ಷಿ ರೇಟ್ ಇದೆ, ಇವತ್ತು ಬೇರೆ ಬೇರೆ ಎಲ್ಲ ಬೆಳೆಗಳಿಗೂ ಅದು ತೋಟಗಾರಿಕೆ ಇಲಾಖೆಯಲ್ಲಿ ಒಂದು ರೇಟ್ ಫಿಕ್ಸ್ ಮಾಡಿದ್ದಾರೆ. ಆ ರೇಟ್ ಪ್ರಕಾರ ನಿಮಗೆ ಪರಿಹಾರ ಕೊಡ್ತಾರೆ, ಬೋರ್ವೆಲ್ ಕೊಡ್ತಾರೆ. ಟ್ರಾನ್ಸ್ಫಾರ್ಮರ್ ಇದ್ರೆ ಈಗ ನಾವೆಲ್ಲ ದುಡ್ಡು ಕೊಟ್ಟು ಟ್ರಾನ್ಸ್ಫಾರ್ಮರ್ ಹಾಕ್ಸ್ಕೊಂಡಿರ್ತೀವಿ, ನಮ್ಮ ಏನೋ ನಾವೇ ಸ್ವಂತ ನಮ್ಮ ಜಮೀನಲ್ಲಿ ಇಪ್ಪತ್ತೈದು ಮೂವತ್ತು ಸಾವಿರ ಕೊಟ್ಟು ಹಾಕ್ಸ್ಕೊಂಡಿರ್ತೀವಿ, ಅದ್ರದ್ದು ಪರಿಹಾರ ಕೊಡ್ತಾರೆ. ಯಾಕಂದ್ರೆ ಇದೆಲ್ಲ ಇವತ್ತು ವ್ಯವಸ್ಥೆ ಇದೆ, ಇದನ್ನ ನಾನು ನಿಮ್ ಗಮನಕ್ಕೆ ತರಬೇಕು. ಆದ್ರೆ ಇವತ್ತು ಇದು ಕೊಡಬೇಕು ಬಿಡಬಾರ್ದು ಕೊಡಬಾರ್ದು ಅನ್ನೋದು ನಿಮ್ಮ ವೈಯಕ್ತಿಕ ತೀರ್ಮಾನ. ಯಾರು ನೀವು ಒತ್ತಡಕ್ಕೆ ಮತ್ತೊಂದಕ್ಕೆ ಒಳಗಾಗಿ ಕೊಡುವಂಥದ್ದು ಮತ್ತೊಂದು ಇಲ್ಲಿ ಪ್ರಶ್ನೆ ಇಲ್ಲ. ಈಗೆಲ್ಲ ನೀವೆಲ್ಲ ತಿಳ್ಕೊ ತಿಳುವಳಿಕೆ ಇರುವಂಥವ್ರು. ಅದರಿಂದ ಇವತ್ತು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಬಿಳಿ ಬಿಳಿ ಕಾಗದ ಏನಿವತ್ತು ನೀವು ನೀವು ಇಸ್ಕೋಬೇಕು, ನೀವು ನಿಮ್ಮ ಅಭಿಪ್ರಾಯ ಏನಿದೆ ಅದ್ರ ಪ್ರಕಾರ ಇಸ್ಕೋಬೇಕು. ಬಿಳಿ ಕಾಗದ ಇದ್ರೆ ನೀವು ಕೈಗಾರಿಕೆಗೆ ಭೂಮಿ ಕೊಡ್ತೀವಿ ಅಂತ, ಕೆಂಪು ಕಾಗದ ಇದ್ರೆ ಕೈಗಾರಿಕೆಗೆ ನಾವು ಕೊಡೋಕ್ಕೆ ನಮಗೆ ಇಷ್ಟ ಇಲ್ಲ ಅಂತಕ್ಕಂಥದ್ದು. ದಯವಿಟ್ಟು ಇದಿಷ್ಟು ಅರ್ಥ ಮಾಡ್ಕೊಳ್ಳಿ. ಬೇರೆ ಇನ್ಯಾವುದು ಬೇರೆ ಮತ್ತೊಂದು ಮತ್ತೊಂದು ವಿಚಾರ ನಾನು ಇಲ್ಲಿ ಮಾತಾಡೋಕ್ಕಾಗಲ್ಲ, ಯಾಕಂದ್ರೆ ನಾವಿನ್ನ ಮೊದಲನೇ ಹಂತದಲ್ಲಿದ್ದೀವಿ. ಬೇರೆ ವಿಚಾರ ಮುಂದೆ ಇದೆಲ್ಲ ಏನಾಗುತ್ತೆ ನೋಡ್ಕೊಂಡು ಮಾತಾಡೋಣ.
ಸಭೆಯಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕ ಬಿಎನ್ ರವಿಕುಮಾರ್, ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮಹೇಶ್, ತಹಶೀಲ್ದಾರ್ ಸ್ವಾಮಿ, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಹೇಮಾವತಿ ಹಾಗೂ ರೈತ ಸಂಘಟನೆಗಳ ಮುಖಂಡರು ಹಾಜರಿದ್ದರು. ಈ ವೇಳೆ ಸ್ಥಳೀಯ ರೈತರು ಹಾಜರಿದ್ದು ಲಿಖಿತವಾಗಿ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ಜಂಗಮಕೋಟೆ ಹೋಬಳಿಯಲ್ಲಿ ಇವತ್ತು ರಾಜ್ಯ ಸರ್ಕಾರ ಏನಿವತ್ತು K I D B acquisition ಒಂದು ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಈ ಒಂದು ಕೆ I D B ಬರ್ತಕ್ಕಂಥ ವಿಚಾರವಾಗಿ ಇವತ್ತು ನಮ್ಮ ಉನ್ನತ ಶಿಕ್ಷಣ ಸಚಿವರು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ನಮ್ಮ ಜಂಗಮಕೋಟೆ ಹೋಬಳಿಯಲ್ಲಿ ಇವತ್ತು ಕೆ I D ಬಿಯಲ್ಲಿ ಇರ್ತಕ್ಕಂಥ ರೈತರು ಸುಮಾರು ಸಾವಿರದ ನೂರ ಮೂವತ್ತು ಜನ ಪ್ರತಿಯೊಬ್ಬರನ್ನು ಇವತ್ತು ಈ ಒಂದು ಸಭೆಯನ್ನು ಮಾಡಿ ಆ ಸಭೆಯಲ್ಲಿ ಅವರ ಒಂದು ಅಭಿಪ್ರಾಯವನ್ನು ಪಡ್ಕೊಂಡು ಏನಿವತ್ತು ನಮ್ಮ ಜಂಗಮಕೋಟೆ ಹೋಬ ಹೋಬಳಿಯಲ್ಲಿ ಕೆ I D B ಮಾಡ್ತಕ್ಕಂಥ ನಿರ್ಧಾರ ಆಮೇಲೆ ತಗೊಳ್ಳೋಣ ಅನ್ನೋ ಉದ್ದೇಶದಿಂದ ಇವತ್ತು ಈ ಒಂದು ಸಭೆ ಕರೆಸಿದ್ದಾರೆ. ಒಟ್ಟಾರೆ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಇವತ್ತು ಅಕ್ವಿಜೇಷನ್ ಪ್ರಕ್ರಿಯೆಗಳು ಯಾವ ರೀತಿ ನಡೀತಾವಂದರೆ ಇವತ್ತು ರೈತರ ಗಮನಕ್ಕೆ ಬರ್ದಿರನೇ ಒನ್ ಫೋರ್ ಒನ್ ಆಗುತ್ತೆ, ಸಿಕ್ಸ್ ಒನ್ ಸಹ. ಆದರೆ ಇಲ್ಲಿ ಫೋರ್ ಒನ್ ಆದಮೇಲೆ ಭಾಳಷ್ಟು ಈ ಭಾಗದ ಹೋರಾಟಗಾರರು ಒಂದು ಹೋರಾಟಗಳನ್ನ ನಾವು ಗಮನದಲ್ಲಿಟ್ಕೊಂಡು ಸಚಿವರು ನಾವಿಬ್ಬರು ಕುಂತು ಮಾತಾಡಿ ಇವತ್ತು ಇಡೀ ರಾಜ್ಯದಲ್ಲಿ ಏನಾದರೂ ಅಕ್ವಿಜೇಷನ್ ಸಂಬಂಧಪಟ್ಟಂಥ ಸಭೆ ನಡೀತಾ ಇರೋದು ಮೊದಲನೇದು ನಮ್ಮ ಜಂಗಮಕೋಟೆ ಹೋಬಳಿ ಅಂತ ನಾನು ಘಂಟಾಘೋಷವಾಗಿ ಹೇಳಕ್ಕೆ ಬಯಸ್ತೀನಿ. ಇವತ್ತು ನಮ್ಮ ಸಚಿವರು ಮತ್ತು ಸಂಬಂಧಪಟ್ಟಂಥ ಕೆ I D B ಅಧಿಕಾರಿಗಳು ಮತ್ತು ನಮ್ಮ ಕಂದಾಯ ಅಧಿಕಾರಿಗಳೆಲ್ಲ ಗಮನದಲ್ಲಿ ಪರಿಶೀಲನೆ ಮಾಡಿ ಮುಂದೆ ಇದ್ರ ಬಗ್ಗೆ ಕೆ ಇಲ್ಲಿ ಕೆ ಡಿ ಬಿ ಬರಬೇಕೋ ಬೇಡ ಅನ್ನೋಂಥದ್ದು ಸಚಿವರು ತೀರ್ಮಾನ ತಗೊಂಡ್ರು.
ಸರ್, ನಿಮ್ಮ ಅಭಿಪ್ರಾಯದಲ್ಲಿ ಕೈಗಾರಿಕೆ ಬರಬೇಕೋ ಬೇಡ ಸರ್?
ಇವತ್ತು ರಾಜ್ಯ ಸರ್ಕಾರದಲ್ಲಿ ತಗೊಂಡಿರೋಂಥ ತೀರ್ಮಾನ ಇವತ್ತು ರಾಜ್ಯ ಸರ್ಕಾರ ವಿರುದ್ಧವಾಗಿ ಮಾತಾಡೋಂಥದ್ದು ಸಮಂಜಸವಾಗಿಲ್ಲ. ಇವತ್ತು ಕೆ I D B ಆಗ್ಬೋದು, ಇವತ್ತು ಬೇರೆ ಯಾವುದೇ ಅಕ್ವಿಜೇಷನಲ್ಲಿ ಆಗೋ ಆಗಂಥ ಸಂದರ್ಭದಲ್ಲಿ ಜನಪ್ರತಿನಿಧಿಗಳು ಪರ ವಿರೋಧ ಮಾತಾಡೋಂಥದ್ದಲ್ಲಿ ಅರ್ಥ ಇರೋದಿಲ್ಲ. ಇವತ್ತು ಈ ಒಂದು ಕ್ಷೇತ್ರದಲ್ಲಿ ಪಾರದರ್ಶಕವಾಗಿ ಇವತ್ತು K I D B application ಪ್ರಕ್ರಿಯೆ ಮಾಡ್ತಾ ಇದೆ. ನಮ್ಮ ಒಂದು ಗುರಿ ಏನಂದರೆ ಈ ಭಾಗದ ರೈತರಿಗೆ ಒಳ್ಳೆಯದಾಗಬೇಕು. ನಮ್ಮ ಒಂದು ಅಧಿಕಾರ ಅವಧಿಯಲ್ಲಿ ಇವತ್ತು ನಮ್ಮ ಉನ್ನತ ಶಿಕ್ಷಣ ಸಚಿವರು ಅವರು ಬಹಳಷ್ಟು ಅನುಭವ ಇರ್ತಕ್ಕಂಥ ಅವರು ಅವರು ಇವತ್ತು ಆಡಳಿತದಲ್ಲಿ ಒಳ್ಳೆ ಉತ್ತಮ ಆಡಳಿತ ಮಾಡ್ತಾ ಇದ್ದಾರೆ. ಇವತ್ತು ಎಲ್ಲವನ್ನು ಗಮನದಲ್ಲಿ ಇಟ್ಕೊಂಡು ಇವತ್ತು ನಾವು ರೈತರ ಪರವಾಗಿ ಮಾಡೋಂಥದ್ದು ನಮ್ಮ ಒಂದು ಜವಾಬ್ದಾರಿ ಅಂತ ನಾನು ಹೇಳ್ತೀನಿ.
ಸರ್, ಇವತ್ತು ರೈತರ ಮನ ಒಲಿಸಿ ಕೈಗಾರಿಕೆ ಬರೋದಕ್ಕೆ ಪ್ರಯತ್ನ ಮಾಡ್ತೀರಾ?
ಅದು ಮುಂದೆ ತೀರ್ಮಾನ ಮಾಡ್ತಾರೆ ಸಚಿವರು.
Thank you sir, thank you.
ಬಯಲುಸೀಮೆಯ ಜಿಲ್ಲೆಯಲ್ಲಿ ಏನೇ ಮಾಡಿದ್ರು ಒಂದು ರೀತಿಯಲ್ಲಿ ವಿಶೇಷ ರೀತಿ ಈ ಶಿಡ್ಲಘಟ್ಟ ಪಟ್ಟಣದ ಜಂಗಮಕೋಟೆ ಹೋಬಳಿಯಲ್ಲಿ ಏನು ಕೈಗಾರಿಕಾ ಪ್ರದೇಶಕ್ಕೆ ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ ಮೂರು ಎಕರೆ ಡಿನೋಟಿಫಿಕೇಶನ್ ಏನು ಮಾಡಿದ್ರು, ಆ ವಿಚಾರವಾಗಿ ಒಂದು ವರ್ಷಗಳಿಂದನೂ ಕೂಡ ರೈತರು ಹೋರಾಟವನ್ನು ಮಾಡ್ತಾ ಇದ್ವಿ. ಸಂಬಂಧಪಟ್ಟಂತ ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳ ಗಮನಕ್ಕೆ ಸೀರಿಯಸ್ ಆಗಿ ತಂದ ಮೇಲೆ ಇಡೀ ರಾಜ್ಯದಲ್ಲೇ ಇಡೀ ರಾಜ್ಯದಲ್ಲೇ ಕೆ ಡಿ ಬಿ ಮೊದಲ ಬಾರಿಗೆ ನಮ್ಮ ರೈತರ ಕೂಗನ್ನು ಕೇಳುವ ವಿಚಾರದಲ್ಲಿ ಇವತ್ತು ಜಂಗಮಕೋಟೆಯ ಈ ನಮ್ಮ ಜ್ಞಾನಜ್ಯೋತಿ ಶಾಲೆಗೆ ಬಂದಿದೆ. ಇದು ರೈತರ ಒಗ್ಗಟ್ಟಿನ ಹೋರಾಟದ ಫಲ. ಮೊದಲಿಗೆ ಇವತ್ತು ಕೈಗಾರಿಕೆ ಎಲ್ಲಿ ಮಾಡಬೇಕು ಅನ್ನೋ ವಿಚಾರ ಕೈಗಾರಿಕಾ ನೀತಿಯಲ್ಲಿ ಹೇಳ್ತಾ ಇದೆ. ಕೈಗಾರಿಕೆ ಕೃಷಿ ಫಲವತ್ತಾದ ಭೂಮಿಯಲ್ಲಿ ಮಾಡಬಾರ್ದು ಅಂತೇಳಿ ಇರೋ ಸಂದರ್ಭದಲ್ಲಿ ಫಲವತ್ತಾದಂಥ ಕೃಷಿ ಭೂಮಿನ ನಾವು ನೂರಕ್ಕೆ ನೂರು ಭಾಗ ಕೊಡೋದಿಲ್ಲ, ನೂರಕ್ಕೆ ನೂರು ಭಾಗ ಕೊಡೋದಿಲ್ಲ. ಆದ್ರೆ ಕೈಗಾರಿಕೆ ನಮ್ಮ ತಾಲೂಕಲ್ಲೇ ಆಗ್ಬೇಕು, ಶಿಡ್ಲಘಟ್ಟದ ಉತ್ತರಕ್ಕೆ ಕೈಗಾರಿಕೆ ಆಗಲಿ. ಇದು ನಮ್ಮ ಇಡೀ ರೈತರ ಪರವಾದಂಥ ಹೋರಾಟ. ನಾವು ಏನು ಶೇಕಡವಾರು ಇರುವಂಥ ರೈತರು ನಾವು. ಅವ್ರೇನಾದ್ರು ಇವತ್ತು ಏನು ಕೊಡಬೇಕು ಕೊಡಬಾರ್ದು ಅಂತೇಳಿ ಪತ್ರ ಒಂಚೂರು ಸಣ್ಣ ಪುಟ್ಟ ಗೊಂದಲ ಐತೆ. ಆ ರೀತಿ ಏನಾದ್ರು ಆದ್ರೆ ನಾವು ನ್ಯಾಯಾಂಗಕ್ಕೂ ಕೂಡ ಹೋಗ್ತೇವೆ, ನ್ಯಾಯಾಂಗದಲ್ಲಿ ಗೆಲ್ಲೇ ಗೆಲ್ತೇವೆ. ಯಾಕೆ ಗೆಲ್ತೇವೆ ಅಂದ್ರೆ ಆ ಏನು ಎಂಟುನೂರ ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ ಮೂರು ಎಕರೆ ಏನು ಮಾಡಿದಾರೋ ಅಲ್ಲಿ ಬಿಟ್ಟು ಬಿಟ್ಟು ಭೂಮಿನ ಮಾಡಿದ್ದಾರೆ. ಉಳ್ಳವರಿಗೆ ಒಂದು ನ್ಯಾಯ, ಉಳ್ಳದಿಲ್ಲದೆ ಒಂದು ನ್ಯಾಯ. ಅದರಲ್ಲೂ ವಿಶೇಷವಾಗಿ ಈ ಭೂಮಿ ಇವತ್ತು ರೇಷ್ಮೆ ಮಾರುಕಟ್ಟೆ ಇನ್ನೂರೈವತ್ತು ಕೋಟಿ ಕೊಟ್ಟಿದೆ. ಯಾವ ಹಂತಕ್ಕೆ ಕೊಟ್ಟಿದ್ದಾರೆ? ಇಲ್ಲೇ ಐನೂರು ಎಕರೆ ಹೋದ್ರೆ ಮಾರ್ಕೆಟ್ ಕ್ಲೋಸ್. ಇಡೀ ರಾಜ್ಯದಲ್ಲಿ ಹೋರಾಟವನ್ನು.